ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮಸ್ಕಾರ ಗೆಳೆಯರೇ. Welcome back to our channel Beautiful Creation Blog. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮುಂದೆ ಬರುವಂತಹ ಅಪ್ಡೇಟೆಡ್ ವಿಡಿಯೋ ಬಗ್ಗೆ ತಿಳ್ಕೊಳ್ಬಹುದು. ಇವತ್ತಿನ ವಿಷಯ ಬಂದು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸೀನಿಯರ್ ಸಿಟಿಸನ್ ಹಾಗೂ ನಮ್ಮೆಲ್ಲರಿಗೂ ತಿಳ್ಕೊಳ್ಬೇಕಾದಂತಹ ಒಂದು ವಿಷಯ ಸ್ನೇಹಿತರೆ, ಹಿರಿಯ ನಾಗರಿಕರಿಗೆ ಉಳಿತಾಯ ಯೋಜನೆಯಲ್ಲಿ ಆಗುವಂತಹ ಅನುಕೂಲಗಳು. ಏನೇನು ಅನುಕೂಲ ಆಗುತ್ತೆ ಈ ಒಂದು ಯೋಜನೆಯಲ್ಲಿ ಅಂತ ಹೇಳಿದರೆ ಸ್ನೇಹಿತರೆ, ಸರ್ಕಾರವು ಜನರಿಗೆ ಹಣ ಉಳಿತಾಯ ಮಾಡಲು ಒಂದು ಸಹಾಯ ಆಗುವಂಥ ಹಲವಾರು ಯೋಜನೆಗಳನ್ನ ಹೊಂದಿದೆ. ಹಾಗಾಗಿ ಈ ಯೋಜನೆಗಳಲ್ಲಿ ನಾವು ಹೂಡಿಕೆ ಮಾಡ್ಬೋದು, ಒಂದು ಅತ್ಯಂತ ಸುರಕ್ಷಿತವಾಗಿದೆ. ಯಾಕೆಂದರೆ ಇದಕ್ಕೆ ಸರ್ಕಾರ ಸ್ವತಃ ನಮಗೆ ಸಹಾಯ ಮಾಡ್ತಾ ಇದೆ, ಆದರೆ ಸರ್ಕಾರದೊಂದು ಬೆಂಬಲ ಕೂಡ ಇರುತ್ತೆ. ಅಂತಹ ಒಂದು ಯೋಜನೆಗಳಲ್ಲಿ ಹಿರಿಯ ನಾಗರಿಕರಾಗಿ ಇರುವಂತಹವರಿಗೆ ಹಿರಿಯ ಉಳಿತಾಯ ಯೋಜನೆಯಲ್ಲಿ ಆದಂತಹ ಒಂದು S C S S ಕೂಡ ಒಂದು ಒಂದಾಗಿದೆ. ಈ S C S S ಯೋಜನೆ ಅಂದರೆ ಏನು, ಈ ಯೋಜನೆಗೆ ಅರ್ಹತೆ ಏನು ಮತ್ತು ಈ ಯೋಜನೆಗೆ ಯಾರೆಲ್ಲ ಅರ್ಹತೆ ಇದ್ದಾರೆ ಮತ್ತು ಯೋಜನೆಯಿಂದ ಆಗುವಂಥ ಅನಾನುಕೂಲಗಳೇನು, ಈ ಹಿರಿಯ ನಾಗರಿಕ ಈ ಒಂದು ಯೋಜನೆ S C S S ಯೋಜನೆ ಪಡ್ಕೊಳ್ಳೋದ್ರಿಂದ ಆಗುವಂತಹ ಅನುಕೂಲಗಳೇನು, ಪ್ರತಿಯೊಂದನ್ನು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಹೇಳ್ತೀನಿ ಸ್ನೇಹಿತರೆ, ತಿಳಿಸ್ಕೊಡ್ತೀನಿ. ಆ ಒಂದು ಯೋಜನೆ ಬಗ್ಗೆ ನಿಮಗೆ ಇಚ್ಛೆ ಇದ್ದು, ಇಂಟ್ರೆಸ್ಟ್ ಇದ್ದು, ನಾನು ಇದನ್ನು ಮಾಡ್ಕೋಬೇಕು, ತೊಗೋಬೇಕು ಅನ್ನೋದೇನಾದರೂ ನಿಮಗೆ ಆಸಕ್ತಿ ಇದ್ದರೆ ಈ ಯೋಜನೆ ಬಗ್ಗೆ ನೀವು ಆಸಕ್ತಿನ ತೋರಿಸಬಹುದು. ಹಾಗಾಗಿ ಈ ಒಂದು S C S S ಯೋಜನೆ ಅನ್ನೋದು ಒಂದು ಸರ್ಕಾರದ ಯೋಜನೆ ಆಗಿದೆ ಸ್ನೇಹಿತರೆ. ಹಾಗಾಗಿ ಸರ್ಕಾರದಿಂದ ಬಂದಿರುವಂತಹ ಈ ಯೋಜನೆ ಹಿರಿಯ ನಾಗರಿಕರಿಗೆ ಅಂದರೆ ಸೀನಿಯರ್ ಸಿಟಿಸನ್ಗೆ ಒಂದು ಸೀಮಿತವಾಗಿರುವಂತಹ ಯೋಜನೆ. ಇಲ್ಲಿ ಈ ಸೀನಿಯರ್ ಸಿಟಿಸನು ಈ ಒಂದು S C S S ಯೋಜನೆಯಲ್ಲಿ ಏನಾದರೂ ಹೂಡಿಕೆ ಮಾಡ್ತಿದ್ದಾರೆ ಅಂತಂದರೆ ಅವರಿಗೆ ಆಗುವಂತಹ ಅನುಕೂಲ ಮತ್ತು ಅದರಲ್ಲಿ ಏನೇನೆಲ್ಲ ಸೌಲಭ್ಯಗಳನ್ನ ಪಡ್ಕೊತಾರೆ ಅನ್ನೋದನ್ನ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಯಾವುದೇ ವ್ಯಕ್ತಿಯು ಕೂಡ ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಮೇಲೆ ಕೂಡ ಹೂಡಿಕೆ ಮಾಡಬಹುದು. ನೋಡಿ ಸ್ನೇಹಿತರೆ, ನೀವು ಈ ಒಂದು ಎಸ್ ಅದನ್ನೇನು ಹೇಳಿದೆ ಯೋಜನೆ, ಈ ಯೋಜನೆ ಬಗ್ಗೆ ನೀವು ತಗೋಬೇಕು ಅಂದರೆ ನಿಮಗೆ ಕಡಿಮೆ ಅಂದರೂ ನಿಮಗೆ ಅರವತ್ತು ವರ್ಷ ಮೇಲ್ಪಟ್ಟವರಾಗಿರಬೇಕಾಗಿರುತ್ತೆ. ಹಾಗಾಗಿ ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಮೇಲೆ ಒಂದು ಹೂಡಿಕೆ ಮಾಡ್ಬೋದು. ಅರವತ್ತು ವಯಸ್ಸಾಗಿದೆ ಅಂದರೆ ಈ ಯೋಜನೆ ಮೇಲೆ ನೀವು ಕೂಡ ಹೂಡಿಕೆ ಮಾಡ್ಬೋದು. ಒಂದು ಮತ್ತು ಈ ಒಂದು ಯೋಜನೆಯ ಯೋಜನೆ ಐದು ವರ್ಷ ವಾರ್ಷಿಕ ನಮಗೆ ಶೇಕಡ ಎಂಟು ಪಾಯಿಂಟ್ ಎರಡರಷ್ಟು ಬಡ್ಡಿ ದರವನ್ನು ಕೂಡ ಕೊಡ್ತಾ ಇದೆ ಸ್ನೇಹಿತರೆ. ನಿಮಗೆ ಗೊತ್ತಿದೆ, ಸೀನಿಯರ್ ಸಿಟಿಸನ್ಗೆ ತುಂಬಾ ಬಡ್ಡಿ ಸ್ವಲ್ಪ ಜಾಸ್ತಿ ಇರುತ್ತೆ. ನಾರ್ಮಲಾಗಿ ಕಂಪೇರ್ ಮಾಡಿದ್ರೆ ಸೀನಿಯರ್ ಸಿಟಿಸನ್ಗೆ ಒಂದು ಪರ್ಸೆಂಟ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ನಿಮಗೆ ಈ ಒಂದು ಯೋಜನೆಗೆ ಎಂಟು ಪಾಯಿಂಟ್ ಎರಡರಷ್ಟು ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ ಅಂದರೆ ಬಡ್ಡಿನ ನೀವು ಪಡಿಬಹುದಾಗುತ್ತೆ. ಮತ್ತು ಈ ಒಂದು ಯೋಜನೆಯಲ್ಲಿ ನಿಗದಿತ ಮೊತ್ತದ ಹೂಡಿಕೆ ಮೇಲೆ S C S ಎಸ್ನಲ್ಲಿ ಸುರಕ್ಷತೆ ಕೂಡ ಇದೆ ಸ್ನೇಹಿತರೆ.
ಹಾಗಾಗಿ ಇದರಲ್ಲಿ ತುಂಬ ನಾವು ತಿಳ್ಕೊಳ್ಬೇಕಾಗಿದೆ ಅಂತ ಏನು ಅಂತ ಹೇಳಿದ್ರೆ, ಈ ಯೋಜನೆಗೆ ಅರವತ್ತು ವರ್ಷ ತುಂಬ ಮೇಲ್ಪಟ್ಟವರಾಗಿರಬೇಕು. ಜೊತೆಗೆ ಯೋಜನೆ ತಗೊಂಡಿದ್ದೀವಿ ನಾವು ಅಂತ ಹೇಳಿದ್ರೆ ಯೋಜನೆ ಯಾವುದು? S C S S ಯೋಜನೆಯಲ್ಲಿ ನಮಗೆ ಎಂಟು ಪಾಯಿಂಟ್ ಎರಡರಷ್ಟು ಬಡ್ಡಿ ದರವನ್ನು ಕೂಡ ನಾವು ಐದು ವರ್ಷಕ್ಕೆ ಪಡ್ಕೊತಾ ಇದ್ದೀವಿ. ಮತ್ತು ಯಾವುದೇ ಒಂದು ಯೋಜನೆಯಲ್ಲಿ ನಾವು ಹೂಡಿಕೆ ಮಾಡಬೇಕು ಅಂತ ಅಂದರೆ ಅದರದ್ದು ಪ್ರಯೋಜನ ಆಗಲಿ, ಅದರದ್ದು ಅನಾನುಕೂಲತೆ ಆಗಲಿ ಎರಡನ್ನು ನಾವು ತಿಳ್ಕೊಳ್ಬೇಕು ಸ್ನೇಹಿತರೆ. ಯಾಕೆಂದರೆ ಒಂದು ಯೋಜನೆಯಿಂದ ಆಗೋ ಅಡ್ವಾಂಟೇಜ್ ಏನು ಮತ್ತು ಅದರಿಂದ ಡಿಸ್ಅಡ್ವಾಂಟೇಜ್ ಏನು, ನಮಗೆ ಅನುಕೂಲನೇ ಆಗ್ತಾ ಇದೆಯಾ ಇಲ್ಲಾಂದರೆ ನಮಗೆ ಏನಾದ್ರು ಅನಾನುಕೂಲ ಆಗ್ತಿದೆಯಾ ಅನ್ನೋದನ್ನ ಕೂಡ ನಾವು ಯೋಜನೆ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಂಡೇ ನಾವು ಯೋಜನೆನ ಸ್ಟಾರ್ಟ್ ಮಾಡಬೇಕು. ಯಾಕೆ ಅಂತಂದರೆ ನಮಗೆ ಯಾವುದೇ ಥರ ಲಾಸ್ನ ನಾವು ಮಾಡ್ಕೊಳ್ಬಾರ್ದು ಬಾರ್ದು. ಯಾಕೆ ಅಂದರೆ ಹಿರಿಯರು ಕಷ್ಟ ಕಾಲದಲ್ಲಾಗಲಿ ಅಂತಲೇ ಮಾಡೋದು. ಮತ್ತು ಈ ಒಂದು ಹೇಗಿದೆ ಅನುಕೂಲತೆ ಕೂಡ ಸರಿಯಾಗಿ ತಿಳ್ಕೊಳ್ಳೋಣ, ಉತ್ತಮವಾಗಿದೆಯಾ ಅನ್ನೋದನ್ನ ನಾವು ತಿಳ್ಕೊಂಡು ಬರೋಣ. S C S S ಯೋಜನೆಯ ಪ್ರಯೋಜನಗಳು. ಮೊದಲನೇದಾಗಿ ಈ ಯೋಜನೆ ಪ್ರಯೋಜನಗಳೇನು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಿರಿಯ ನಾಗರಿಕರ ಉಳಿತಾಯ ಯೋಜನೆಯಲ್ಲಿ ಹೂಡಿಕೆ ಮಾಡುವುದರಿಂದಾಗಿ ಹೂಡಿಕೆದಾರರು ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ತೆರಿಗೆ ಪ್ರವೋ ಪ್ರಯೋಜನವನ್ನು ಪಡೆಯಲು ಸಾಧ್ಯವಾಗುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಏಯ್ಟಿ ಸಿ ತೆರಿಗೆ ಪಾವತಿ ಪ್ರಯೋಜನ ಕೂಡ ಇದರಲ್ಲಿ ಲಭ್ಯವಿರುತ್ತೆ. ನಿಮಗೆ ಟ್ಯಾಕ್ಸ್ ಎಲ್ಲ ಪೇ ಮಾಡಬೇಕು ಅನ್ನೋ ನೆಸೆಸಿಟಿ ಇದರಲ್ಲಿ ಬರಲ್ಲ. ಅದರಲ್ಲೂ ಕೂಡ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಯಷ್ಟು ಕಡಿತವನ್ನು ಪಡೆಯಬಹುದು. ಹಾಗಾದರೆ ನಮಗಿದು ಒಳ್ಳೆಯದಲ್ವ ಸ್ನೇಹಿತರೆ? ತೆರಿಗೆ ಪ್ರಯೋಜನ ಕೂಡ ನಮಗೆ ಇದರಲ್ಲಿದೆ. ಹಾಗಾಗಿ S C S S ಯೋಜನೆಯಲ್ಲಿ ನಮಗೆ ತೆರಿಗೆ ಪ್ರಯೋಜನ ಲಾಭನೂ ಕೂಡ ಇದೆ. ಇದು ಏಯ್ಟಿ ಸಿ ಅಂಡರ್ ಅಡಿಲಿ ಬರ್ತಾ ಇದೆ. ಹಾಗಾಗಿ ನಮಗೆ ತೆರಿಗೆ ಪ್ರಯೋಜನವನ್ನು ಕೂಡ ನಾವು ಪಡ್ಕೊಳ್ತಾ ಇದ್ದೀವಿ. ಇದು ಕೂಡ ಒಂದು ಮುಖ್ಯವಾದ ಯೋಜನೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ಎಲ್ಲ ಯೋಜನೆಗಳಲ್ಲೂ ನಮಗೆ ತೆರಿಗೆ ಪಾವತಿಯೆಲ್ಲ ಕಟ್ಟಬೇಕಾಗುತ್ತೆ. ಕೆಲವೊಂದು ಯೋಜನೆಗಳಲ್ಲಿ ತೆರಿಗೆನ ನಾವು ಕಟ್ಟಲೇಬೇಕಾಗುತ್ತೆ. ತುಂಬ ನಮಗೆ ಇಂಟ್ರೆಸ್ಟ್ ಜಾಸ್ತಿನೇ ಇರುತ್ತೆ. ಇಂಟ್ರೆಸ್ಟ್ ಜಾಸ್ತಿ ಇದ್ರೂ ಕೂಡ ಅದ್ರ ಜೊತೆಗೆ ನಮಗೆ ಅಮೌಂಟು ಕೂಡ ಡಬಲ್ ಆಗುತ್ತೆ. ಬಟ್ ಆದರೆ ನಾವು ತೆರಿಗೆ ಅಂದರೆ ಟ್ಯಾಕ್ಸ್ನ ಕಟ್ಟಬೇಕಾಗುತ್ತೆ. ಟ್ಯಾಕ್ಸಲ್ಲೇ ಅರ್ಧಕ್ಕರ್ಧದಷ್ಟು ಅಮೌಂಟ್ ಹೋಗುತ್ತೆ. ಆದರೆ ಈ ಒಂದು ಯೋಜನೆಯಲ್ಲಿ ನಮಗೆ ಏಯ್ಟಿ ಸಿ ಅಡಿಯಲ್ಲಿ ತೆರಿಗೆ ಪ್ರಯೋಜನವನ್ನು ನಾವು ಪಡ್ಕೊಳ್ತಾ ಇದ್ದೀವಿ. ಮತ್ತು ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ನಮಗೆ ಹೂಡಿಕೆದಾರರ ಒನ್ ಒನ್ ಪಾಯಿಂಟ್ ಫೈವ್ ಲಕ್ಷ ರೂಪಾಯಿಯಷ್ಟು ಕಡಿತವನ್ನು ಕೂಡ ಪಡೆಯಬಹುದು. ಈ ಒಂದು ನಮಗೆ ಒನ್ ಪಾಯಿಂಟ್ ಫೈವ್ ಲಕ್ಷಷ್ಟು ಕಡಿತವನ್ನು ಪಡೆಯಬಹುದು ಅಂದರೆ ಇದು ಒಂದು ಗುಡ್ ಸ್ಕೀಮ್ ಅಂತಲೇ ಹೇಳ್ಬೋದು. S C S S ಅಂದರೆ ಇದು ಸೀನಿಯರ್ ಸಿಟಿಸನ್ಗಿರುವಂತಹ ಸ್ಕೀಮಲ್ಲಿ ಇದು ಒಂದು ಬಹುಮುಖ್ಯವಾದ ಸ್ಕೀಮ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಯೋಜನೆಯಲ್ಲಿ ನಮಗೆ ಮೇಯ್ನಾಗಿ ಅಡ್ವಾಂಟೇಜ್ ಇರುವಂತಹ ಒಂದು ತೆರಿಗೆ ಪ್ರಯೋಜನ ಅಂತ ಹೇಳಿದರೆ ಇದೇ ಆಗುತ್ತೆ. ಜೊತೆಗೆ ಈ ಒಂದು ಯೋಜನೆಯಲ್ಲಿ ನಮಗೆ ತುಂಬ ಬಹುಮುಖ್ಯವಾಗಿ ಹೇಳಬೇಕಂದ್ರೆ ಪಡ್ಕೊಳ್ಳೋದಕ್ಕೂ ಕೂಡ ನಮಗೆ ಸಹಾಯ ಮಾಡುತ್ತೆ. ಹೂಡಿಕೆ ಮಾಡೋದು ಸುರಕ್ಷಿತ. ಯಾವ ರೀತಿಯಲ್ಲಿ ಹೂಡಿಕೆ ಮಾಡೋದು ಸುರಕ್ಷಿತ? ಈಗ ಹಿರಿಯ ನಾಗರಿಕರ ಉಳಿತಾಯ ಯೋಜನೆಯು ಸರ್ಕಾರ ಬೆಂಬಲಿತ ಯೋಜನೆಯಾಗಿದೆ. ಈಗ ನಾವು ಏನಾದರೂ ಇವಾಗ ಚೀಟಿ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಅದಕ್ಕೆಲ್ಲ ನಾವು ಸರ್ಕಾರ ನಮ್ಗೆ ಸಹಾಯ ಮಾಡಲ್ಲ ಅಲ್ವಾ ಸ್ನೇಹಿತರೆ? ಆದರೆ ಈ ಹೂಡಿಕೆಯಲ್ಲಿ ಏನಾಗುತ್ತೆ ಅಂದರೆ ನಮಗೆ ಗೌರ್ಮೆಂಟ್ ಒಂದು ಸಹಾಯ ಮಾಡುತ್ತೆ, ಅಂದರೆ ಬೆಂಬಲವಾಗಿ ನಿಲ್ಲುತ್ತೆ. ನಾವು ಏನಾದರೂ ಹೆಚ್ಚು ಕಡಿಮೆ ಆದರೆ ಗೌರ್ಮೆಂಟೇ ಹೊರೆಯಾಗಿರುತ್ತೆ, ನಮ್ಮ ಹಣ ಭದ್ರತೆಯಿಂದ ಇರುತ್ತೆ.
ಆದ್ದರಿಂದ ಈ ಒಂದು ಯೋಜನೆಯಲ್ಲಿ ನಾವು ಹೂಡಿಕೆ ಮಾಡೋದು ಎಂದಿಗೂ ಕೂಡ ಕೂಡ ಸುರಕ್ಷಿತವಾಗೇ ಇರುತ್ತೆ, ಅಂದರೆ ಸೇಫ್ಟಿಯಾಗಿರುತ್ತೆ. S C S S ಯೋಜನೆಯಲ್ಲಿ ಮಾಡಿದ ಹೂಡಿಕೆ ಎಂದಿಗೂ ಕೂಡ ನಷ್ಟಕ್ಕೆ ಒಳಗಾಗುವುದಿಲ್ಲ. ಏಕೆ ಅಂತಂದರೆ ಇದು ಜನರು ತುಂಬ ಜನರು ಆ ಯೋಜನೆ ಈ ಯೋಜನೆ ಆ ಸ್ಕೀಮ್ ಈ ಸ್ಕೀಮ್ ಅಂತೆಲ್ಲ ತುಂಬ ಹಾಕ್ತಾರೆ ಸ್ನೇಹಿತರೆ. ಆದರೆ ಕೆಲವೊಂದೆಲ್ಲ ಪ್ರೈವೇಟ್ ಸ್ಕೀಮ್ಸ್ ರಿಲೇಟೆಡ್ ಇರುತ್ತೆ, ಗೌರ್ಮೆಂಟಲ್ಲಿ ಇರಲ್ಲ. ಆವಾಗ ಏನಾಗುತ್ತೆ ಅಂತಂದರೆ ಮೋಸ ಆಗುತ್ತೆ. ವರ್ಷ ವರ್ಷಕ್ಕಿರುವಂತಹ ಇಂಟ್ರೆಸ್ಟು ಜಾಸ್ತಿ ಆಗುತ್ತೆ ಅಂತೇಳಿ ಇನ್ವೆಸ್ಟ್ ಮಾಡಿಸ್ತಾರೆ, ಮೋಸ ಮಾಡ್ತಾರೆ. ಬಟ್ ಈ ಒಂದು ಯೋಜನೆ ಗೌರ್ಮೆಂಟಿಗೆ ಸಂಬಂಧಿತ ಸರ್ಕಾರದ ಬೆಂಬಲಿತ ಯೋಜನೆ ಆಗಿದೆ. ಹಾಗಾಗಿ ಇದರಲ್ಲಿ ಯಾವುದೇ ತರಹದ ಮೋಸನ ನಾವು ನೋಡಲಿಕ್ಕಾಗಲ್ಲ ಮತ್ತು ನಮ್ಮ ಹಣ ಎಂದಿಗೂ ಕೂಡ ನಷ್ಟಕ್ಕೆ ಒಳಗಾಗೋದಿಲ್ಲ. ಜನರು ಈ ಯೋಜನೆಯಲ್ಲಿ ಸುಮಾರು ಮೂವತ್ತು ಲಕ್ಷ ರೂಪಾಯಿವರೆಗೆ ಹೂಡಿಕೆ ಕೂಡ ಮಾಡ್ಬೋದಾಗುತ್ತೆ ಸ್ನೇಹಿತರೆ. ನೋಡಿ, ಯಾರಿಗಾದರೂ ಇಂಟ್ರೆಸ್ಟ್ ಇದೆ ಈ ಒಂದು ಯೋಜನೆಯಲ್ಲಿ ಅಂತ ಹೇಳಿದ್ರೆ ಮೂವತ್ತು ಲಕ್ಷದವರೆಗೂ ಕೂಡ ನೀವು ಹೂಡಿಕೆಯನ್ನು ಮಾಡ್ಬೋದು. ಮೂವತ್ತು ಲಕ್ಷದವರೆಗೂ ನೀವು ಹೂಡಿಕೆ ಮಾಡೋಕ್ಕೆ ಇದು ಸಹಾಯ ಮಾಡುತ್ತೆ ಒಂದು S C S S ಯೋಜನೆ. ಮೆಚುರಿಟಿಗೂ ಮುನ್ನ ಇನ್ನೊಂದೇನು ಅಂತ ಹೇಳಿದ್ರೆ ಮೆಚುರಿಟಿಗೂ ಮುನ್ನ ವಿತ್ಡ್ರಾ. ಅಂದರೆ ಸ್ನೇಹಿತರೆ, ಇವಾಗ ನೀವು ಹದಿನೈದು ವರ್ಷ ಕಟ್ಟಬೇಕು ಅಂದ್ಕೊಳ್ಳಿ. ಹದಿನೈದು ವರ್ಷಕ್ಕಿಂತ ಮುನ್ ಹ ಮೆಚುರಿಟಿಗೂ ಮುನ್ನ ವಿತ್ಡ್ರಾ ಅಂತ ಹೇಳಿದ್ರೆ ಇವಾಗ ನಿಮಗೆ ಹದಿನಾರು ವರ್ಷ ಮೆಚುರಿಟಿ ಆಗ್ತಾಯಿದೆ ಅಂತ ಹೇಳಿದ್ರೆ ನೀವು ಅದಕ್ಕಿಂತ ಮುಂಚೆನೇ ಅದನ್ನು ವಿತ್ಡ್ರಾ ಮಾಡ್ಬೋದು. ಖಾತೆಯನ್ನು ತೆರೆದು ಒಂದು ವರ್ಷದ ಬಳಿಕ ನೀವು ಜಮೆ ಮಾಡಿದ ಮೊತ್ತವನ್ನು ವಿತ್ಡ್ರಾ ಮಾಡುವ ಅವಕಾಶವಿದೆ. ಎಷ್ಟು ಒಳ್ಳೆಯದಿದೆ ಅಲ್ವಾ ಸ್ನೇಹಿತರೆ ಈ S C S S ಯೋಜನೆಯಲ್ಲಿ. ಇವಾಗ ನಾವು ಐದು ವರ್ಷ ತೊಗೊಳ್ತೀವಿ ಅಂದ್ಕೊಳ್ಳಿ, ಐದು ವರ್ಷ ಸ್ಟಾರ್ಟ್ ಮಾಡಿ ಒಂದೂವರೆ ವರ್ಷ ಆಗಿದೆ ಅಂದ್ರೆ ಈ ಯೋಜನೆಯನ್ನು ವಿತ್ಡ್ರಾ ಮಾಡ್ಬೋದು, ಅಂದರೆ ಅಮೌಂಟನ್ನ ತೊಗೋಬೋದು. ಮತ್ತು ಈ ವಿಡ್ರಾ ಅವಕಾಶ ಕೂಡ ಇದ್ರಲ್ಲಿ ಅವಲೈ ಅವೈಲೇಬಲ್ ಇದೆ, ಅಂದರೆ ಉತ್ತಮವಾಗಿದೆ. ಯಾವುದೇ ವ್ಯಕ್ತಿ ಹೂಡಿಕೆ ಆರಂಭಿಸಿದ ಒಂದು ವರ್ಷದೊಳಗೆ ಮೊತ್ತವನ್ನು ವಿಡ್ರಾ ಮಾಡಲು ಬಯಸಿದರೆ ಬಡ್ಡಿ ದರ ಲಭ್ಯವಾಗುವುದಿಲ್ಲ, ಬರೀ ಹೂಡಿಕೆ ಮೊತ್ತದ ಲಭ್ಯವಾಗುತ್ತದೆ. ಆದರೆ ಇದೊಂದು ನಮಗೆ ಹೇಳಬೇಕಂದ್ರೆ ಒಂದು ಪ್ರಾಬ್ಲಮ್ ಇದೆ ಮೇಡಮ್, ಅಂದರೆ ಎಲ್ಲರಿಗೂ ಹೇಳ್ತಾ ಇರೋದು ನಾನು ಏನಂದರೆ ಮೆಚುರಿಟಿಗೂ ಮುನ್ನ, ಅಂದರೆ ಮೆಚುರಿಟಿಗೆ ಮುಂಚೆ ಏನಾದರೂ ನಾವೇನಾದರೂ ವಿಡ್ರಾ ಮಾಡಿಬಿಟ್ವಿ ಅಂದರೆ ಸಿಗುವಂಥ ಸೌಲಭ್ಯ ಬಡ್ಡಿ ಏನಿದೆ ಅದು ನಮಗೆ ಸಿಗೋದಿಲ್ಲ. ನಮ್ಗೆ ಇವಾಗ ಅದು ಐದು ವರ್ಷ ಆಗಲಿ ಮೂರು ವರ್ಷ ಆಗಿರಲಿ, ಅಂದರೆ ನಮ್ಮ ಎಮರ್ಜೆನ್ಸಿಗೆ ನಾವು ತೊಗೊಳ್ತಾ ಇದ್ದೀವಿ. ಹಾಗಾಗಿ ನಮಗೆ ಇದರಲ್ಲಿ ಮೆಚುರಿಟಿಗೂ ಮುಂಚೆನೇ ವಿಡ್ರಾ ಮಾಡ್ಕೊಂಡ್ವಿ ಅಂದರೆ ಇಂಟ್ರೆಸ್ಟು ಒಂದು ಸಿಗುವಂತಹ ಲಭ್ಯ ಇರೋಲ್ಲ ಸ್ನೇಹಿತರೆ. ಹಾಗಾಗಿ ಈ ಒಂದು ಯೋಜನೆಯಲ್ಲಿ ನಾವು ಬಡ್ಡಿ ಬಡ್ಡಿ ಪಡ್ಕೋಬೇಕಂದ್ರೆ ಅವಧಿ ಗಂಟನೂ ನಾವು ವಿಡ್ರಾನ ಮಾಡಬಾರ್ದು. ಹಾಗಾಗಿ ಯಾರಾದ್ರೂ ಖಾತೆಯನ್ನು ತೆರೆದ ಒಂದು ವರ್ಷದ ಬಳಿಕ ಏನಾದರೂ ಮೊತ್ತನ ಜಮೆ ಮಾಡಿದ್ರು ಅಂದ್ಕೊಳ್ಳಿ, ವಿಡ್ರಾ ಮಾಡಿದ್ರು ಅಂದ್ಕೊಳ್ಳಿ, ಆ ಯಾವುದೇ ವ್ಯಕ್ತಿ ಕೂಡ ಆರಂಭಿಸಿದ ಒಂದು ವರ್ಷದೊಳಗೆ ಏನು ವಿಡ್ರಾ ಮಾಡಲು ಬಯಸ್ತಾರೆ ಆ ಒಂದು ಬಡ್ಡಿನೂ ಕೂಡ ಅವರು ಪಡ್ಕೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ ಬಡ್ಡಿ ಪಡ್ಕೊಳ್ಳಲ್ಲ ಅಂತ ಹೇಳಿದ್ರೆ, ಈಗ ಸ್ನೇಹಿತರೆ ನಾವು ಮೂರು ವರ್ಷ ಅಂತ ಒಂದು ಫಿಕ್ಸ್ಡಾಗಿ ತೊಗೊಂಡಿರ್ತೀವಿ. ಅವರು ಮೂರು ವರ್ಷಕ್ಕೆ ನಮಗೆ ವರ್ಷಕ್ಕೆ ಇಷ್ಟು ಬಡ್ಡಿ ಅನ್ನೋಂಗೆ ಐದು ವರ್ಷಕ್ಕೋ ಮೂರು ವರ್ಷಕ್ಕೋ ಕೊಟ್ಟಿರ್ತಾರೆ. ಬಟ್ ನಾವು ಅದರಲ್ಲಿ ವರ್ಷ ತುಂಬೋಕ್ಕಿಂತ ಮುಂಚೆನೇ ವಿಡ್ರಾ ಮಾಡಿಬಿಟ್ವಿ ಅಂತಂದರೆ ಏನಾಗುತ್ತೆ ಅಂದರೆ ಆ ಬಡ್ಡಿಯಲ್ಲಿ ಏನು ಆಗಿರುತ್ತೋ ನಮ್ಗೆ ಅವರು ಮಾಡಿಟ್ಟಿರ್ತಾರೆ, ಅಂದರೆ ಬಡ್ಡಿ ನಮಗೆ ಏನು ನಮ್ಮ ಮೊತ್ತಕ್ಕೆ ಅಸಲಿಗೆ ಏನು ಬಡ್ಡಿ ಸಿಗಬೇಕಾಗಿರುತ್ತೋ ಅದು ಅದು ನಮಗೆ ಸಿಗೋಕ್ಕಾಗಲ್ಲ. ಏಕೆಂತಂದರೆ ನಾವು ನಮ್ಮ ಕಷ್ಟಕ್ಕೆ ನಾವು ಸಡನ್ನಾಗಿ ವಿಡ್ರಾ ಮಾಡ್ಕೊತಾ ಇದ್ದೀವಿ, ಅಲ್ಲಿ ಒಂದು ವರ್ಷವೂ ಕೂಡ ಪೂರೈಸಿರಲ್ಲ, ಒಂದು ವರ್ಷವೂ ಕೂಡ ಕಂಪ್ಲೀಟ್ ಮಾಡಿರಲ್ಲ, ಅವಧಿ ಮುಗಿಯೋಕ್ಕಿಂತ ಮುಂಚೆನೂ ಕೂಡ ಮಾಡ್ತಾಯಿದ್ದೀವಿ. ಹಾಗಾಗಿ ಇದು ಮೇಯ್ನ್ ಪ್ರಾಬ್ಲಮ್ ಆಗುತ್ತೆ ಸ್ನೇಹಿತರೆ.
ಜೊತೆಗೆ ಖಾತೆಯನ್ನು ದೇಶದಾದ್ಯಂತ ವರ್ಗಾಯಿಸಬಹುದು. ದೇಶದಾದ್ಯಂತ ಅಂದರೆ ನೀವು ಎಲ್ಲಿ ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಟ್ರಾನ್ಸ್ಫರ್ ಮಾಡ್ಬೋದು. ಈಗ ನೀವು ಹುಬ್ಬಳ್ಳಿಯಲ್ಲಿ ಓಪನ್ ಮಾಡಿ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಟ್ರಾನ್ಸ್ಫರ್ ತೊಗೋಬೋದು, ಇಲ್ಲ ಬೆಂಗಳೂರಲ್ಲಿ ಓಪನ್ ಮಾಡಿ ನಿಮ್ಮದು ಮೈಸೂರಿದ್ದರೆ ಮೈಸೂರಿಗೆ ಟ್ರಾನ್ಸ್ಫರ್ ತೊಗೋಬೋದು. ಹೂಡಿಕೆದಾರರು ಇನ್ನೊಂದು ಕಡೆಗೆ ವರ್ಗಾವಣೆಯಾದರೆ ಅವರು ಸರಳವಾಗಿ ಸುಲಭವಾಗಿ S C S S ಖಾತೆಯನ್ನು ಒಂದು ಬ್ಯಾಂಕ್ ಅಥವಾ ಅಂಚೆ ಕಚೇರಿ ಬ್ರ್ಯಾಂಚ್ನಿಂದ ಇನ್ನೊಂದು ಬ್ಯಾಂಕ್ ಅಥವಾ ಅಂಚೆ ಕಚೇರಿಗೆ ವರ್ಗಾವಣೆ ಮಾಡಬಹುದು. ಇದು ಕೂಡ ತುಂಬ ಉಪಯುಕ್ತವಾದ ಒಂದು ಯೋಜನೆ. ಯಾಕೆ ಅಂತ ಹೇಳಿದ್ರೆ ನಾವು ಲೈಫ್ ಲಾಂಗ್ ಒಂದೇ ಜಾಗದಲ್ಲೂ ಇರಲ್ಲ, ಒಂದೇ ಪ್ಲೇಸಲ್ಲೂ ಇರಲ್ಲ. ಕೆಲಸ ಮಾಡ್ತಿರೋರು ಆಗ್ಬೋದು, ಇನ್ನೂ ಮಕ್ಕಳು ಎಜುಕೇಷನ್ಗಾದರೂ ಆಗ್ಬೋದು, ಇಲ್ಲ ತಂದೆ ತಾಯಿನ ನೋಡ್ಕೊಳ್ಳೋಕ್ಕಾದರೂ ಆಗ್ಬೋದು. ಯಾವುದೇ ಥರದಲ್ಲಾದರೂ ನಾವು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗಲೇಬೇಕಾಗುತ್ತೆ. ನಾವು ಒಂದು ಸರ್ಟನ್ ಇಯರ್ ಅಂತ ಇರಲೇಬೇಕಾಗುತ್ತೆ. ಆವಾಗ ನಮಗೆ ನಾವಿದ್ದ ಜಾಗದಲ್ಲಿ ನಮಗೆ ಮಾಡೋಕ್ಕಾಗಲಿಲ್ಲ, ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅನ್ನೋ ಥರ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅಂತ ಹೇಳಿದ್ರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾವಣೆ ಕೂಡ ನಮಗೆ ಸರಳ ಸುಲಭವಾಗಿ ಕೂಡ S S C S C S S ಖಾತೆಯಲ್ಲಿ ನಮಗೆ ಆಗುತ್ತೆ. ಇದು ಮುಖಾಂತರ ನೀವು ಈ ಒಂದು ಖಾತೆನ S C S S ಖಾತೆನ ಬ್ಯಾಂಕ್ ಮುಖಾಂತರ ತೆಗೆದಿದ್ರೆ ಬ್ಯಾಂಕ್ ಟು ಬ್ಯಾಂಕ್ ಟ್ರಾನ್ಸ್ಫರ್ ಮಾಡ್ತಾರೆ. ಅಥವಾ ನೀವೇನಾದರೂ ಅಂಚೆ ಕಚೇರಿ ಅಂದರೆ ಪೋಸ್ಟ್ ಆಫೀಸ್ ಮುಖಾಂತರ ಏನಾದರೂ ಓಪನ್ ಮಾಡಿದರೆ post office to post office, ನೀವು ಯಾವ ಏರಿಯಾಗೆ ಹೋಗ್ತೀರಾ, ಯಾವ ಪ್ಲೇಸಿಗೆ ಹೋಗ್ತೀರಾ, ಆ ಪೋ ಪ್ಲೋ ಪ್ಲೇಸ್ನ ಪೋಸ್ಟ್ ಆಫೀಸ್ಗೆ ವರ್ಗಾವಣೆಯನ್ನು ಈಸಿಯಾಗಿ ಮಾಡಿಕೊಡ್ತಾರೆ. ಹಾಗಾದರೆ S C S S ಯೋಜನೆಯ ಅನಾನುಕೂಲತೆ ಏನು? ಆದರೆ ಸ್ನೇಹಿತರೆ, ಈ ಒಂದು ಯೋಜನೆಯ ಅನಾನುಕೂಲತೆ ಅಂದರೆ ಇವ್ ನಾನೊಂದು ಯೋಜನೆ ಬಗ್ಗೆ ನಿಮಗೆ ಆಗುವಂತಹ ಉಪಯೋಗನೂ ಹೇಳ್ತೀನಿ ಮತ್ತು ಅನಾನುಕೂಲನೂ ಹೇಳ್ತೀನಿ. ಏನಕ್ಕೆ ಅಂತ ಹೇಳಬೇಕು ಅಂದರೆ ಅದು ನಿಮ್ಮ ಇಷ್ಟ, ನೀವು ಓಪನ್ ಮಾಡಬೇಕಾ ಬೇಡವಾ ಅಂತ ನೀವು ಯೋಚನೆ ಮಾಡಬೇಕು ಅಲ್ವಾ. ಈಗ ಎಸ್ ಎಸ್ ಸಿ ಯೋಜನೆಯ ಅನಾನುಕೂಲತೆ ಏನಂದರೆ ಕ್ಲೈಮ್ ಮಾಡಿದ ಬಡ್ಡಿ ಆದಾಯದ ಮೇಲೆ ಯಾವುದೇ ಬಡ್ಡಿ ಇಲ್ಲ. ಹಿರಿಯ ನಾಗರಿಕರ ಉಳಿತಾಯ ಯೋಜನೆಯು ಪ್ರತಿ ತ್ರೈಮಾಸಿಕದಲ್ಲಿ ಬಡ್ಡಿಯನ್ನು ಪಾವತಿಸುತ್ತದೆ. ಖಾತೆ ಖಾತೆದಾರರಿಂದ ಬಡ್ಡಿಯನ್ನು ಕ್ಲೈಮ್ ಮಾಡದಿದ್ದರೆ ಅದರ ಮೇಲೆ ಯಾವುದೇ ಹೆಚ್ಚುವರಿ ಹಣವನ್ನು ನೀಡಲಾಗುವುದಿಲ್ಲ. ನೋಡಿ ಸ್ನೇಹಿತರೆ, ನಾವೇನು ಅಮೌಂಟ್ ಕ್ಲೈಮ್ ಮಾಡಿರ್ತೀವೋ ಅದರದ್ದು ಬಡ್ಡಿ ಏನಿರುತ್ತೋ ಆ ಬಡ್ಡಿ ಮೇಲೆ ಯಾವುದೇ ಥರದ ಬಡ್ಡಿ ಕೊಡಲ್ಲ. ಖಂಡಿತ ಇದೊಂದು ತುಂಬಾ ನಮಗೆ ಅನಾನುಕೂಲತೆ ಇರ್ಬೋದು, ಬಡ್ಡಿ ಸಿಗಲ್ಲ. ಯಾಕೆಂದರೆ ನಾವು ಏನು ಕಟ್ಟಿರ್ತೀವಿ ಅದಕ್ಕೆ ಬಡ್ಡಿ ಸಿಗುತ್ತೆ, ಇರೋ ಬಡ್ಡಿಗೆ ಬಡ್ಡಿ ಇಲ್ಲ ಅಂದರೆ ಅದು ನಾವು ಲಾಂಗ್ ಟೈಮ್ ಇರೋದು ಇಡೋದು ವೇಸ್ಟ್ ಅಂತಲೇ ಅರ್ಥ. ಹಿರಿಯ ನಾಗರಿಕರ ಉಳಿತಾಯ ಯೋಜನೆಯಲ್ಲಿ ಯೋಜನೆಯು ಪ್ರತಿ ತ್ರೈಮಾಸಿಕದಲ್ಲಿ ಬಡ್ಡಿಯನ್ನು ಪಾವತಿಸುತ್ತದೆ. ಅಂದರೆ ಇವಾಗ ಸ್ನೇ ಮಾ ನೋಡಿ ಸ್ನೇಹಿತರೆ, ತ್ರೈಮಾಸಿಕದಲ್ಲಿ ಸೇವೆ ಮಾಡುತ್ತೆ ಅಂತಂದರೆ ನಾವು ಸ್ಟಾರ್ಟಿಂಗ್ ಕಟ್ಟೋದೇ ಒಂದು ಸ್ವಲ್ಪ ಇದಾಗ್ಬಿಡುತ್ತೆ. ಸ್ಟಾರ್ಟಿಂಗ್ ಕಟ್ಟೋ ತಿಂಗಳಿಂದಲೇ ನಮಗೇನು ಇಲ್ದಂಗೆ ಆಗುತ್ತೆ. ಖಾತೆದಾರರಿಂದ ಬಡ್ಡಿ ಕ್ಲೈಮ್ ಮಾಡದಿದ್ದರೆ ಆಮೇಲೆ ನಮಗೆ ಈ ಥರ ಒಂದಾಗುತ್ತೆ. ನೋಡಿ ಸ್ನೇಹಿತರೆ, ನಾನು ಹೇಳ್ದಾಗೆ ನಿಮಗೆ ತ್ರೈಮಾಸಿಕದಲ್ಲಿ ನಮಗೆ ಬಡ್ಡಿ ಸಿಗುತ್ತೆ ಅನ್ನೋದಾದರೆ ನಮಗೆ ತ್ರ ಮುಂಚೆಯಿಂದನೇ ಯಾಕೆ ಕಟ್ಟಿಸ್ಕೊಬೇಕಾಗುತ್ತೆ? ಇದು ಒಂದು ಡಿಸ್ಅಡ್ವಾಂಟೇಜ್ ಅಂತಲೇ ನಾವು ಹೇಳ್ಬೋದು. ಜೊತೆಗೆ S C S S ಮೇಲೆ ಟಿ ಡಿ ಎಸ್ ಒಂದು ಹಣಕಾಸು ವರ್ಷದಲ್ಲಿ ಒಟ್ಟು ಬಡ್ಡಿಯು ಐವತ್ತು ಸಾವಿರ ರೂಪಾಯಿಯನ್ನು ಮೀರಿದರೆ S C S S ಖಾತೆಯಲ್ಲಿ ಸಂಗ್ರಹವಾದ ಬಡ್ಡಿಯಿಂದ ಟಿ ಡಿ ಎಸ್ ಅನ್ನು ಕಡಿತಗೊಳಿಸಲಾಗುತ್ತದೆ. ಟಿ ಡಿ ಎಸ್ನು ಕಡಿತ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಐವತ್ತು ಸಾವಿರ ಏನಾದರೂ ನಿಮ್ಮ ಬಡ್ಡಿ ಏನಾದರೂ ಐವತ್ತು ಸಾವಿರದ ಮೇಲಿದೆ ಅಂತಂದರೆ, ಐವತ್ತೆರಡು ಸಾವಿರ, ಐವತ್ತ್ಮೂರು ಸಾವಿರ, ಐವತ್ತೆಂಟು ಸಾವಿರ ಇದೆ ಅಂತಂದರೆ ನಿಮಗೆ ಟಿ ಡಿ ಎಸ್ನ ಡಿಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಇದು ಕೂಡ ಒಂದು ತುಂಬಾ ಅನನುಕೂಲ ಅಂತೆ ಅಂತಲೂ ಹೇಳ್ಬೋದು. ಹಾಗಾದರೆ ಅದಕ್ಕಾಗಿ ಸ್ನೇಹಿತರೆ, ನಾನು ನಿಮ್ಮ ಹತ್ರ ಹೇಳೋದೇನು ಅಂತ ಹೇಳಿದ್ರೆ, ನಾನು ಒಂದು ಯೋಜನೆ ಯೋಜನೆಯನ್ನು ಮಾತ್ರ ನಿಮಗೆ ನಾನು ಹೇಳಿ ತಿಳಿಸ್ಕೊಡಲ್ಲ. ಆ ಯೋಜನೆಯಿಂದ ಆಗುವಂತಹ ಒಂದು ಉಪಯೋಗ ಏನು, ಅನು ಅನುಕೂಲ ಏನು, ಮತ್ತು ಅದರ ಯೋಜನೆಯಿಂದ ಆಗೋ ಅನಾನುಕೂಲ ಎರಡನ್ನೂ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಡೋದು ನಿಮಗೆ ಇಷ್ಟ ಆಗ್ತದೆ. ಏನೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಯಾಕೆ ಅಂತ ಹೇಳಿದ್ರೆ, ಈ ಯೋಜನೆ ತಗೋಬೇಕಾ ತಗೋಬಾರ್ದಾ ಅಂತ ನಿರ್ಧಾರ ಮಾಡಬೇಕಾಗಿರೋದು ನೀವು. ಮತ್ತು ನಿಗದಿತ ಬಡ್ಡಿ ದರ, ಈ ಯೋಜನೆಯಲ್ಲಿ ಬಡ್ಡಿ ದರವು ಫಿಕ್ಸ್ಡ್ ಅಥವಾ ಸ್ಥಿರವಾಗಿರುತ್ತದೆ. ಅಂದರೆ ಯಾವುದೇ ಯೋಜನೆಯನ್ನು ತೆರೆಯುವಾಗ ಎಷ್ಟು ಬಡ್ಡಿ ದರ ಇತ್ತೋ ಅಷ್ಟೇ ಬಡ್ಡಿ ದರವು ಮೆಚುರಿಟಿವರೆಗೂ ಇರುತ್ತದೆ. ಬಡ್ಡಿ ದರ ಏರಿಕೆಯಾದಾಗ ಅಥವಾ ಪ್ರಯೋಜನವನ್ನು ಪಡೆಯಲು ಇನ್ನೊಂದು ಖಾತೆಯನ್ನು ತೆರೆಯಬೇಕಾಗುತ್ತದೆ. ಆದರೆ ಅದಕ್ಕೆ ಕೆಲವು ಶುಲ್ಕಗಳು ವಿಧಿಸಬೇಕಾಗುತ್ತದೆ. ಸ್ನೇಹಿತರೆ, ಇವಾಗ ನೀವು ಮೂರು ವರ್ಷಕ್ಕೆ ಈ ಒಂದು ಅಕೌಂಟ್ ಓಪನ್ ಮಾಡಿ, S C S S open ಮಾಡಿದ್ದೀರಾ, ಯೋಜನೆ S C S S ಯೋಜನೆ ತೊಗೊಂಡಿದ್ದೀರಾ, ಒಂದು ಬ್ಯಾಂಕಲ್ಲಿ ಅಥವಾ ಪೋಸ್ಟ್ ಆಫೀಸಲ್ಲಿ ಓಪನ್ ಮಾಡಿದ್ದೀರಾ ಅಂದರೆ, ನೀವು ಓಪನ್ ಮಾಡಬೇಕಾದ್ರೆ ನಿಮಗೆ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಬಡ್ಡಿ ಇದೆ ಅಂತಂದರೆ, ನೀವು ಐದು ವರ್ಷ ತನಕ ಇಟ್ಟರು ಐದು ವರ್ಷ ತನಕನೂ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟೇ ಬಡ್ಡಿ ಇರುತ್ತೆ. ಬಡ್ಡಿಯಲ್ಲಿ ಯಾವುದೇ ಥರ ಚೇಂಜಸ್ ಇರಲ್ಲ. ಸಪೋಸ್ ಹೊಸದಾಗಿ ಯಾರು ಇವಾಗ ಮತ್ತೆ ಓಪನ್ ಮಾಡ್ಬೇಕಾದ್ರೆ ಬಡ್ಡಿ ಚೇಂಜ್ ಆಗಿರುತ್ತೋ, ಅಂದರೆ ವರ್ಷ ವರ್ಷ ಬಡ್ಡಿ ಚೇಂಜ್ ಆಗುತ್ತೆ ಸ್ನೇಹಿತರೆ. ಆದರೆ ನಾವು ಓಪನ್ ಮಾಡುವಾಗ ನಮಗೇನಿತ್ತು ಅದೇ ನಮಗೆ ಮು ಐದು ವರ್ಷ ತನಕ ಇರುತ್ತೆ. ವರ್ಷ ವರ್ಷ ಚೇಂಜ್ ಆಗಿರೋ ಬಡ್ಡಿ ನಮಗೆ ಬರಲ್ಲ. ಆದರೆ ಇದು ಕೂಡ ಒಂದು ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಮೊದಲನೇ ವರ್ಷ ನಮಗೆ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಇತ್ತು ಅಂದರೆ ಎರಡನೇ ವರ್ಷ ನೈನ್ ಪಾಯಿಂಟ್ ಬಂತು ಅಂದರೆ ಅದು ನಮಗೂ ಅಪ್ಲೈ ಆಗಬೇಕು. ಬಟ್ ನಮಗೆ ಅದು ಅಪ್ಲೈ ಆಗಲ್ಲ. ಯಾರು ಹೊಸದಾಗಿ ಓಪನ್ ಮಾಡ್ತಾರೆ ಅವ್ರಿಗೆ ಅಪ್ಲೈ ಆಗುತ್ತೆ. ಸೊ ಹಾಗಾಗಿ ಇದು ಕೂಡ ನಮಗೆ ಅನುಕೂಲತೆ ಅಂತಲೇ ಹೇಳ್ಬೋದು. ಆದರೆ ನಾವು ಐದು ವರ್ಷ ಇಡ್ತೀವೋ ಹತ್ತು ವರ್ಷ ಅಮೌಂಟ್ S C S S ಯೋಜನೆಯಲ್ಲಿ ಇಡ್ತೀವೋ, ಆದರೂ ಬಡ್ಡಿ ದರ ಐವತ್ತು ಸಾವಿರಕ್ಕಿಂತ ಮೇಲೆ ಹೋಯಿತು ಅಂದರೆ ನಮಗೆ ಅವರು ಟಿ ಡಿ ಎಸ್ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಅದು ಕೂಡ ಅದರಿಂದನೂ ಕೂಡ ನಮಗೆ ಅಮೌಂಟು ಕಡಿತಗೊಳ್ತಾ ಇದೆ. ಇದು ಕೂಡ ಒಂದು ಬೇಸರವಾದ ವಿಷಯ ಅಂತಲೇ ಹೇಳಬಹುದು. ಹಾಗಾಗಿ ನಿಗದಿತ ಬಡ್ಡಿ ದರ ಅಂತ ಹೇಳಿದರೆ ಫಿಕ್ಸೆಡ್. ಇವಾಗ ಏನು ಬಡ್ಡಿ ಫಿಕ್ಸ್ ಮಾಡಿರ್ತಾರೆ ಅದೇ ಬಡ್ಡಿ ನಮಗೆ ಮೆಚುರಿಟಿ ತನಕನೂ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮತ್ತು ಇನ್ನೊಂದು ಏನು ವಿಷಯ ಅಂದರೆ ವಯೋಮಿತಿಗಳು ಇದೆ. ವಯೋಮಿತಿಗಳು ಏನಿದೆ ಅಂತಂದರೆ ಈ ಯೋಜನೆಯ ಪ್ರಯೋಜನವನ್ನು ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು ಮಾತ್ರ ಪಡೆಯಲು ಸಾಧ್ಯವಾಗುತ್ತದೆ. ಇವಾಗಿನ ನೀವು ಐವತ್ತರಿಂದ ಅರವತ್ತು ವರ್ಷದವರು ಅಥವಾ ಐವತ್ತೈದರಿಂದ ಅರವತ್ತು ವರ್ಷದವರು ಅಂತಾದರೆ we are S ಯೋಜನೆಗೆ ಹೂಡಿಕೆ ಮಾಡಬಹುದು. ಅಂದರೆ ಇದೊಂದು ಬೇರೆ ಯೋಜನೆ ಸ್ನೇಹಿತರೆ, we are S ಅನ್ನೋ ಒಂದು ಯೋಜನೆ ಇದೆ. ಮೂವತ್ತರಿಂದ ನಲವತ್ತು ವರ್ಷ ಪ್ರಾಯದವರು ಈ ಯೋಜನೆಯ ಪ್ರಯೋಜನವನ್ನು ಕೂಡ ಪಡೆಯಲು ಸಾಧ್ಯವಿಲ್ಲ. ಈಗೇನಾದ್ರು ನೀವು ಐವತ್ತು ವರ್ಷದಿಂದ ಅರವತ್ತು ವರ್ಷ ಇದ್ದೀರಾ, ಇಲ್ಲ ಐವತ್ತೈದು ವರ್ಷದಿಂದ ಅರವತ್ತು ವರ್ಷ ಇದ್ದೀರಾ ಅಂದರೆ ನಿಮಗೆ we are S ಅನ್ನೋ ಒಂದು ಯೋಜನೆ ಇದೆ, ಆ ಯೋಜನೆ ನೀವು ತೊಗೋಬೋದು. ಯೋಜನೆಯನ್ನು ನೀವು ತೊಗೋಬೋದಾಗುತ್ತೆ. ಬಟ್ ಆದರೆ ನೀವೇನಾದರೂ S C S S ಯೋಜನೆ ತೊಗೋಬೇಕು ಅಂತಂದರೆ ನಿಮಗೆ ಅರವತ್ತು ವರ್ಷ, ಅರವತ್ತೊಂದು ವರ್ಷ, ಅರವತ್ತೆರಡು ವರ್ಷ ಮೇಲ್ಪಟ್ಟಿರಬೇಕಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟವರೇ ಆಗಿರಬೇಕಾಗುತ್ತೆ. ಐವತ್ತೊಂಬತ್ತು ವರ್ಷ ಆದರೂ ಕೂಡ ನೀವು ಎಲಿಜಿಬಿಲಿಟಿ ಇರಲ್ಲ. ಇದಕ್ಕೋಸ್ಕರ ನೀವು ವಯೋಮಿತಿಗಳು ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ನೋಡಿ ಸ್ನೇಹಿತರೆ, ನಿಮಗೆ ಕರೆಕ್ಟಾಗಿ ಅರವತ್ತು ವರ್ಷ ಆಗಿದೆ ಅಂದರೆ ನೀವು S C S S ಯೋಜನೆನ ಪಡ್ಕೊಳ್ಬಹುದಾಗುತ್ತೆ. ಅರವತ್ತು ವರ್ಷ ಆಗಿಲ್ಲ, ನಂಗೆ ಐವತ್ತೊಂಬತ್ತು ಅಂತಂದರೆ we are S ಅನ್ನೋ ಒಂದು ಯೋಜನೆ ಇದೆ, ಅದ್ರ ಬಗ್ಗೆ ನೀವು ತಿಳ್ಕೊಂಡು ಅದ್ರ ಬಗ್ಗೆನೂ ಮಾಡಬಹುದು. ಜೊತೆಗೆ ಇದು ಬರೀ ಐವತ್ತೈದು ಅರವತ್ತು ವರ್ಷದವ್ರಿಗೆ ಮಾತ್ರ ಅಲ್ಲ, ಮೂವತ್ತರಿಂದ ನಲವತ್ತು ವರ್ಷ ಇರೋರು ಕೂಡ ಈ ಒಂದು we are S ಯೋಜನೆ ಬಗ್ಗೆನೂ ಕೂಡ ಇಂಟ್ರೆಸ್ಟ್ ತೋರಿಸಬಹುದು. ಅಂದರೆ ನೀವು ಕೂಡ ಈ ಯೋಜನೆಗೆ ಅರ್ಹರಾಗಿರ್ತೀರ. ಹಾಗಾಗಿ ಈ ಒಂದು S C S S ಯೋಜನೆಯಿಂದ ಆಗುವಂತಹ ಅನುಕೂಲ ಆಗ್ಬೋದು, ಅನಾನುಕೂಲ ಆಗ್ಬೋದು, ಅದರಿಂದ ಎಷ್ಟು ಬಡ್ಡಿ ಸಿಗುತ್ತೆ ಆ್ಯಂಡ್ ಬಡ್ಡಿ ದರದಲ್ಲಿ ಏನಾದರೂ ನಮಗೆ ಏ ಬಡ್ಡಿ ದರ ಹೆಚ್ಚಾದರೆ ಏನಾಗುತ್ತೆ, ಮತ್ತು ಆ ಒಂದು ಈ S C S S ಯೋಜನೆ ಇರುವಂತಹ ಒಂದು ವಯೋಮಿತಿ ಪ್ರತಿಯೊಂದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. Thanks for watching. ಹೆಚ್ಚಿನ ಮಾಹಿತಿಗಾಗಿ ಬ್ಯೂಟಿಫುಲ್ ಕ್ರಿಯೇಷನ್ ಬ್ಲಾಗ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನೇ ಒಂದು ಡೌಟ್ ಇದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ಬರುವಂತಹ ಅಪ್ಡೇಟೆಡ್ ವಿಡಿಯೋ ಬಗ್ಗೆ ತಿಳ್ಕೊಳ್ಬಹುದು. ಧನ್ಯವಾದಗಳು ಸ್ನೇಹಿತರೆ.